ಹಲೋ, ನಮಸ್ತೆ ಎಲ್ರಿಗೂ. Vijaya's world ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇರೋದು ಡಬ್ಬಿಗಾಯಿ ಬೀಜ. ಮೊದಲೇ ಗೌಚ್ ಮಾಡೋ ತೋರಿಸಿದ್ದೆ ನಾನು, ಅವು ಮುಗ್ದಿದ್ವು. ಮತ್ತು ಇವಾಗ ಎಲ್ಲ ಕಡೆಗೂ ಚೆನ್ನಾಗಿ ಮಳೆ ಬೀಳೋದ್ರಿಂದ ಬೇಡಿಕೆ ಹೆಚ್ಚಾಗಿದೆ ಈಗ ಮೆಣಸಿನ ಬೀಜದ್ದು. ಮತ್ತು ರಾಯಚೂರಿಂದ ಅಣ್ಣಂದರು ಆರು ಕೆ ಜಿ ಬೀಜದ ಬೇಡಿಕೆ ಕಳಿಸಿದ್ರು. ಅದಕ್ಕೋಸ್ಕರ ನಾವು ಮತ್ತೆ ಗೌಚ್ ಮಾಡ್ತಾ ಇದ್ದೀವಿ. ಇನ್ನೊಂದೇನಪ್ಪ ಅಂದರೆ, ಅವರು ಹೋದ ವರ್ಷ ನಮ್ಮ ಹತ್ರ ಬಂದು ಬೀಜದ ಕಾಯಿ ತಗೊಂಡೋಗಿದ್ರಂತೆ. ನಮ್ಮ ಹತ್ರ ಮುಗ್ದಿರೋದ್ರಿಂದ ಬೇರೆಯವ್ರ ಕಡೆಯಿಂದ ನಾವು ಬೀಜದ ಕಾಯಿ ಕೊಡಿಸಿದ್ವಿ. ಅದರಲ್ಲಿ ಒಂದು ಎರಡು ಮೂರು ತಳಿ ಮಿಕ್ಸ್ ಆಗಿದ್ವು ಅಂತ ಹೇಳಿದರು. ಈ ಸರಿ ನಮ್ಮ ಹತ್ರನೇ ಫಸ್ಟ್ ಟೈಮ್ ಈ ಕಾಯಿನ ನಾವು ಬೀಜ ಮಾಡಿಟ್ಟಿವಿ, ಈ ರೀತಿ ನೀವು ಬೇಕಂದರೆ ಕಳಿಸ್ಕೊಡ್ತೀವಿ ಅಂತ ಹೇಳಿದರು. ಸರಿ ಅಕ್ಕ ಕಳಿಸ್ರಿ ಅಂತ ಹೇಳಿದರು. ನಾವು ಬೀಜದ ವ್ಯಾಪಾರ ಮಾಡಕತ್ತೀವಿ ಈಗ ಸುಮಾರು ಹತ್ತರಿಂದ ಹದಿನೈದು ವರ್ಷ ಆಯಿತು. ನಾವು ರಾಶಿ ಕಾಯಿನ ಬೀಜ ಮಾಡಿ ಮಾರ್ತಿದ್ವಿ. ಈಗ ಕಳೆದ ಮೂರು ವರ್ಷದಿಂದ ನಾವು ಫಸ್ಟ್ನೇ ಮೈ ಏನು ಬಿಡಿಸ್ತೀವಲ್ಲ, ಆವಾಗ ದೊಡ್ಡ ದೊಡ್ಡದನ್ನು ನಾವು ಬೀಜಕ್ಕೆ ಅಂತ ಆರಿಸಿಟ್ಟು ಈ ಥರ ಬೀಜ ಮಾಡಿರ್ತೀವಿ. ಬೀಜ ಬೇಕಂದರು ಬೀಜನೂ ತಗೊಂಡು ಹೋಗ್ತಾರೆ, ಕಾಯಿ ಬೇಕಂದರು ಕಾಯಿನೂ ತಗೊಂಡು ಹೋಗ್ತಾರೆ. ನೀವು ಫಸ್ಟ್ ಸಾರಿ ನಮ್ಮ ಹತ್ರ ಬೀಜ ಖರೀದಿ ಮಾಡೋದಾದರೆ, ನಿಮಗೆ ಯಾರಿಗಾದರೂ ಬೀಜ ಬೇಕಾಗಿದ್ದರೆ ಇಲ್ಲಿಗೆ ಬಂದು ನೀವು ತಗೊಂಡು ಹೋಗ್ಬೋದು. ನಾವು ಹೋದ ವರ್ಷ ಮತ್ತು ಆಚೆ ವರ್ಷ ಬಂದು ಎಲ್ಲ ಕನ್ಫರ್ಮ್ ಮಾಡ್ಕೊಂಡಿರೋ ಅಣ್ಣಂದ್ರಿಗೆ ಈ ರೀತಿ ನಾವು ಪಾರ್ಸಲನ್ನು ಕಳಿಸ್ತಾ ಇದ್ದೀವಿ. ಪೋಸ್ಟಿಗೆ ಸ್ಪೀಡ್ ಪೋಸ್ಟ್ ಹಾಕ್ತಿದ್ದೀವಿ. ಆಮೇಲೆ ಫಸ್ಟ್ ಕಾಯಿ ಇದ್ದಾಗ we are ಎಲ್ಲಿಗೂ ಕಳಿಸ್ಕೊಟ್ವಿ. ಈಗ ರಾಯಚೂರಿಂದ ಅಣ್ಣಂದರು ಇಲ್ಲಕ್ಕ ನಮಗೆ ಅರ್ಜೆಂಟ್ ಬೇಕಂದಿದ್ದಕ್ಕೆ ನಾವು ಗದಗ ಹೋಗಿ ಬಸ್ಸಿಗೆ ಅವರಿಗೆ ಆರು ಕೆ ಜಿ ಬೀಜ, ಡಬ್ಬಿಗಾಯಿ ಬೀಜ ಮತ್ತು ಅರ್ಧ ಕೆ ಜಿ ಕಡ್ಡಿಗಾಯಿ ಬೀಜನ ಕೊಟ್ಟು ಬಂದ್ವಿ. ಕೊಟ್ಟು ಬಂದಮೇಲೆ ಅವರು ಇನ್ನೂ ಎರಡು ಕೆ ಜಿ ಬೇಕು ಅಂತಂದು ಇವತ್ತು ಫೋನ್ ಮಾಡಿ ಹೇಳಿದರು. ಇವತ್ತಾಲೆ ಬಸ್ಸಿನ ಟೈಮ್ ಮುಗ್ದಿತ್ರಿ, ಅದಕ್ಕೆ ನಾಳೆ ಇಡ್ತೀವಿ ಅಂತ ಹೇಳಿದ್ವಿ. ಯಾರಿಗೆಲ್ಲ ಬೀಜ ಮತ್ತು ಬೀಜದ ಕಾಯಿ ಬೇಕು, ಕಾಯಿ ಸಾರಿ ಕಾಯಿ ಇಲ್ಲ, ಡಬ್ಬಿಗಾಯಿ ಮತ್ತು ಕೆ ಡಿ ಎಲ್ ಕಡ್ಡಿ ಬೀಜ ಇದ್ದಾವೆ. ಒಂದೇ ಮೈ ಕಾಯಿನೇ ನಾವು ಈ ರೀತಿ ಬೀಜ ಮಾಡಿ ಅವಕ್ಕೆ ಔಷಧೋಪಚಾರ ಮಾಡಿಟ್ಟಿದ್ದೀವಿ. ಯಾರಿಗಂದ್ರೆ ಬೇಕಂದರೆ ನೀವು ತಗೋಬೋದು. ನಿಮಗೆ ಬಸ್ಸಿಗೂ ಕಳಿಸ್ತೀವಿ, ಸ್ಪೀಡ್ ಪೋಸ್ಟೂ ಮಾಡ್ತೀವಿ. ನಾ ಇಲ್ಲಪ್ಪ ನಾವು ಅಲ್ಲಿಗೆ ಬಂದು ಖರೀದಿ ಮಾಡ್ತೀವಿ ಅಂದರೆ ಇಲ್ಲೇ ಬಂದು ನೀವು ಖರೀದಿ ಮಾಡಿ. ರಾಯಚೂರು ಹತ್ರನೇ ಬಂದು ಅಣ್ಣಂದ್ರು ಒಂದು ಗಾಡಿ ಜನ ನಾವು ಲಾಸ್ಟ್ ವಿಡಿಯೋದಾಗ ಹಾಕಿದ್ದೆ, ಅವ್ರು ಕಾಯಿ ಬೇಕಂತ ಕಾಯಿ ತೊಗೊಂಡು ಮತ್ತೆ ಬೀಜ ನೋಡಿದ್ಮೇಲೆ ಫಸ್ಟ್ನೇ ಮೈ ಕಾಯಿದು ಬೀಜ ಸ್ವಲ್ಪ ದೊಡ್ಡದಿರುತ್ತದು, ಗಾತ್ರನೂ ವೇಟ್ ಇರುತ್ತೆ. ಆದ್ದರಿಂದ ಕಾಯಿಯೆಲ್ಲ ಬಿಟ್ಟು ಚೀಲ ತೂಕ ಮಾಡಿಸಿದಂಥ ಅಣ್ಣಂದರು ಚೀಲ ಸುರುವಿ ಮತ್ತೆ ಅವರು ಬೀಜ ತಗೊಂಡು ಹೋದರು. ನೀವು ಬಂದು ಒಂದ್ಸಾರಿ ನೋಡಿ, ನಿಮಗೆ ಕನ್ಫರ್ಮ್ ಮಾಡ್ಕೊಳ್ಳಿ, ಬೀಜ ತುಂಬ ಚೆನ್ನಾಗಿದ್ದಾವೆ.